Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? ನೀವೆಲ್ಲರೂ ಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೀನಿ. ಜಸ್ಟ್ ಸ್ನಾನ ಮಾಡ್ಕೊಬಂದೆ. ಇವತ್ತಿನ ವ್ಲಾಗ್ ಬೆಳಗಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈನ್ ಓ ಕ್ಲಾಕ್ ಆಗ್ತಾ ಬಂತು. ಏನಪ್ಪ ವ್ಲಾಗ್ ಮಾಡೋದು, ಏನು ವಿಷಯ ಅಂತ ಹೇಳಿದರೆ, ಏನಪ್ಪ ವಿಷಯ ಅಂತ ಅಂದರೆ, ಇವತ್ತು ಸೇಂಟ್ ಆಂಟನಿ ಚರ್ಚ್, ದೊಡ್ಡ ಚರ್ಚ್ ಹಬ್ಬ. ಸೊ ಹಾಗೆ ನಾನು ನಮ್ಮ ಮನೆಯವರು ಕೂಡ ಬಂದಿದ್ದೀವಿ. ಹಾಗೆ ನಾಳೆ ನಾಳೆನೂ ಕೂಡ ಒಂದು ಫಂಕ್ಷನ್ ಇದೆ. ಏನು ಫಂಕ್ಷನ್ ಅಂತ ಹೇಳಿ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋವನ್ನು ನೋಡಿ. ಹಾಗೆ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ನಾನು ಕೂಡ ಜಸ್ಟ್ ತಲೆ ಸ್ನಾನ ಮಾಡ್ಕೊ ಬಂದಿದ್ದೀನಿ. ನೋಡುವ ಈ ದಿನ ಹೇಗೆ ಹೋಗುತ್ತೆ ಅಂತ ಹೇಳಿ. ಚರ್ಚಿಗೆ ಇವಾಗ ಪ್ರೇಯರ್ ಇದೆ, ಚರ್ಚಿಗೆ ಹೋಗಬೇಕು. ಟೆನ್ ಥರ್ಟಿ ಬಲಿಪೂಜೆ ಇದೆ. ಸೊ ಇವಾಗ ರೆಡಿಯಾಗಿ ಹೋಗಬೇಕು. ಇವಾಗಷ್ಟೇ ರೆಡಿ ಆಗಿದೆ, ಎಲ್ಲರದ್ದು ರೆಡಿ ಆಗಿದೆ. ನಮ್ಮ ಮನೆಯವ್ರದ್ದು ಇನ್ನೂ ತನಕ ರೆಡಿ ಆಗಿಲ್ಲ. ಆಲ್ರೆಡಿ ಟೆನ್ ತರ್ಟಿ ಆಯಿತು. ಟೆನ್ ತರ್ಟಿ ಬಲಿಪೂಜೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆ ನಾವು ಇವಾಗ ಹೊರಡ್ತೀವಿ. ಸೊ ಎಲ್ಲರೂ ರೆಡಿಯಾಗಿ ನಮ್ಮ ಮನೆಯವ್ರ ಸಲುವಾಗಿ ವೇಟ್ ಮಾಡ್ತಾ ಇದ್ದಾರೆ.
ಬಲಿಪೂಜೆಯಲ್ಲಿ ವಿಡಿಯೋ ತೆಗಿಲಿಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಕ್ಲಿಪ್ಪನ್ನು ನಿಮ್ಮ ಸಲುವಾಗಿ ತೆಗೆದಿದೆ.
ಇವಾಗ ಜಸ್ಟ್ ಬಲಿಪೂಜೆ ಆಗಿ ನಾವು ಕಾರ್ ಕಾರ್ ಹತ್ರ ಬಂದಿದ್ದೀವಿ, ಪಾರ್ಕಿಂಗ್ ಹತ್ರ. ತುಂಬ ಚೆನ್ನಾಗಾಯಿತು. ಟೆನ್ ಥರ್ಟಿ ಇತ್ತು ಬಲಿಪೂಜೆ. ಇವಾಗ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಯಿತು. ಹಾಗೆ ಎಲ್ಲರಿಗೆ ವಿಶ್ ಮಾಡಿ ಇವಾಗ ಜಸ್ಟ್ ಬಂದ್ವಿ. sirsi Saint Anthony ಚರ್ಚಿನ ಫೀಸ್ಟ್ ಇತ್ತು ಇವತ್ತು, ಬೆಳಗ್ಗೆನೇ ಹೇಳಿದ್ದೆ. ಹಾಗೆ ನಮ್ಮ ಚರ್ಚಿಂದಲ್ಲ, ನಮ್ಮ church actually Don Bosco church. ಆದರೆ ನಾವು ಈ ಚರ್ಚಲ್ಲಿ ತುಂಬ ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಲ್ಲ, ನಾವು ಅಜ್ಜಿ ಮನೇಲಿ ಸೆಲೆಕ್ಟ್ ಸೆಲೆಬ್ರೇಟ್ ಮಾಡ್ತೀವಿ ಎಲ್ಲರೂ ಕೂಡ. ಅಂದರೆ ಅದು ಹಿರಿಯರ ಮನೆ ಅಲ್ವಾ, ಸೊ ಅದಕ್ಕೆ ಅಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮ ಮನೆಯವ್ರು ರೆಡಿ ಆಗಿದ್ದು ನೀವೆಲ್ಲ ನೋಡಿಲ್ಲ. ಮಮ್ಮಿ ಎಲ್ಲ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ ಹೊರಗಡೆ, ಐಸ್ ಕ್ರೀಮ್ ತರ್ಲಿಕ್ಕೆ ಹೋಗಿದ್ದಾರೆ.
ಇದೇ ನಮ್ಮ ಹಬ್ಬದ್ದು ಔಟ್ಫಿಟ್ಟು. ಹೇಗೆ ಕಾಣ್ತಾ ಇದ್ದೀವಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ನಮ್ಮ ಅಜ್ಜಿ ಮನೆ.
ಇವಾಗಷ್ಟೇ ಪ್ರೇಯರ್ ಮುಗಿಸ್ಕೊಂಡ್ವಿ. ಹಾಗೆ ಇವಾಗ ಊಟ ಮಾಡೋ ಟೈಮು, ಗೊತ್ತಿಲ್ಲ ಏನೇನು ಅಂತ ಹೇಳಿ.
Mutton biryani,
Mutton biryani,
Madhu mutton biryani,
pepper chicken Anand ಮಮ್ಮ, ಹಾಗೆ ರೈತ. ಹಾಗೆ ಎಲ್ಲರೂ ಕೂತ್ಕೊಂಡಿದ್ದಾರೆ. ಇದು ನಮ್ಮಮ್ಮ, ಇದು ನಮ್ಮ ಅಕ್ಕ, ಇದು ಅಮ್ಮನ ಅಕ್ಕ, ಇದು ದೊಡ್ಡಕ್ಕ, ಇದು ನನ್ನ ಅಕ್ಕ.
ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಆ, ಹಾಗೆ ಮತ್ತೆ ನಾವು ಚರ್ಚ್ ಹತ್ರ ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಮೋಜಿನ ಜಾತ್ರೆ ಇದೆ, ಸೊ ಆಟ ಆಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಡಬಲ್ I ಯಾರ ಕೈಲಿದೆ ನೋಡಿ, ಡಬಲ್ I. Number ಹದಿನಾರು ಮತ್ತೆ ಇಪ್ಪತ್ಮೂರು. ನಂಬರ್ ಹದಿನಾರು, ಇಪ್ಪತ್ಮೂರು ಯಾರ ಕೈಲಿದೆ ನೋಡಿ, ನಂಬರ್ ಹದಿನಾರು.
ಹೋದ ಸಲ ಈ ರಿಂಗ್ ಗೇಮಿಗೆ ತುಂಬ ಬಾಟಲನ್ನು ಸಿಕ್ಕಿತ್ತು. ಈ ಸಲ ಒಂದು ಒಂದು ಬಾಟಲ್ ಕೂಡ ಸಿಕ್ಕಿಲ್ಲ.
Hi, good morning guys. ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ, ಹಾಗೆ ನಿನ್ನೆ ಗೇಮ್ಸ್ ಮೋಜಿನ ಜಾತ್ರೆ ಹೋಗಿ ಆಟ ಆಡಿ, ಆ, ಬೇರೆ ಎರಡು ಮನೆ ಕರೆದಿದ್ರು, ಅಲ್ಲಿ ಹೋಗಿ ಹಾಗೆ ಲೆವೆನ್ ಥರ್ಟಿ ರೀಚ್ ಆಗಿದ್ವಿ ಮನೆಗೆ. ರೀಚ್ ಆಗಿ ಹಾಗೆ ಬಂದು ಮಲ್ಕೊಂಡು ಇವಾಗ ಮತ್ತೆ ಚರ್ಚಿಗೆ ಹೋಗ್ತಾ ಇದ್ದೀವಿ. ಆ, ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ಸಂಡೇನೂ ಏನೋ ಸ್ಪೆಷಲ್ ಇದೆ ಅಂತ ಹೇಳಿ. ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಮ್ಮ ಅಣ್ಣಂದು ಆ, ಮನೆ ಓಪ್ನಿಂಗ್ ಇದೆ, ಪಕ್ಕದ ಮನೆಯೇ. ನಿಮ್ಮ ಜೊತೆ ಎಲ್ಲ ಕ್ಲಿಪ್ಸ್ ಕೂಡ ಶೇರ್ ಮಾಡ್ತೀನಿ. ನಮ್ಮ ಮನೆಯವ್ರು ಕೂಡ ರೆಡಿ ಆಗಿದ್ದಾರೆ. ಹಾಗೆ ಇವಾಗ ಚರ್ಚಿಗೆ ಹೊರಟಿದ್ದೀವಿ. ನೈನ್ ಥರ್ಟಿ ಬಲಿ ಪೂಜೆ ಇದೆ, ಸೊ ಇವಾಗ ಹೋಗ್ತಾ ಇದ್ದೀವಿ. ಇವಾಗಷ್ಟೇ ಬಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಆ, ಹಾಗೆ ಆ, ಇವತ್ತು ಮನೆ ಓಪನಿಂಗ್ ಇದೆ ಅಂತ ಹೇಳಿದ್ದೆ. ಇನ್ನೊಂದು ವಿಷಯ ಹೇಳಲಿಲ್ಲ. ಇನ್ನೊಂದು ಸ್ಪೆಷಲ್ ಡಿ ಸ್ಪೆಷಲ್ ಡೇ ಇವತ್ತು ಆ, ನನಗೆ ಮತ್ತು ನಮ್ಮ ಮನೆಯವರಿಗೆ. ಯಾಕಂದರೆ ಇವತ್ತು ನಮ್ಮ ಅಮ್ಮಂದು ಹುಟ್ಟಿದ ಹಬ್ಬ. ಆ, ಅದಕ್ಕೆ ಆ, ಬಲಿ ಪೂಜೆ ಮುಗಿಸ್ಕೊಂಡು ಕೇಕ್ ತರ್ಲಿಕ್ಕೆ ಬಂದಿದ್ವಿ. ಅವ್ರಿಗೆ ಗೊತ್ತಿಲ್ಲ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ. ಅವ್ರು ಇಲ್ಲೇ ಮಾರ್ಕೆಟಿಗೆ ಹೋಗಿದ್ದಾರೆ. ಸೊ ಇವಾಗಷ್ಟೇ ಕೇಕ್ ತೊಗೊಂಡು ಬಂದ್ವಿ. ಆವಾಗ ಓಪ್ನಿಂಗಿಗೆ ಹೋಗಿ ಆ, ಹಾಗೆ ಓಪ್ನಿಂಗ್ ಮುಗಿಸ್ಕೊಂಡು ಅಲ್ಲೇ ಕೇಕ್ ಕಟ್ ಮಾಡೋದು. ಯಾಕಂದರೆ ನಮ್ಮದೇ ರಿಲೇಟಿವ್ ಓಪ್ನಿಂಗ್ ಅಲ್ವಾ, ಸೊ ಅಲ್ಲೇ ಮಾಡಿ. ಹಾಗೆ ಆ, ಇವಾಗ ಓಪ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಫಾದರ್ ಬಂದಿದ್ದಾರೆ ಬ್ಲೆಸ್ ಮಾಡಿ ರಿಬ್ಬನ್ ಕಟ್ ಮಾಡಲಿಕ್ಕೆ.
ಇದು ಆ್ಯಕ್ಚುಲಿ ನಮ್ಮ ದೊಡ್ಡಮ್ಮನ ಮನೆ, ಅಂದರೆ ನಮ್ಮ ಅಮ್ಮನ ದೊಡ್ಡ ಅಕ್ಕನ ಮನೆ.
आमचे खातीर मागणें उबारुया. ह्या घरान तो भितर सरूं आनी आपल्या आजारपणान तें आशिर्वादांनी बरोवं.
ನಮ್ಮ ದೊಡ್ಡಮ್ಮ ಅವ್ರ ಫ್ಯಾಮಿಲಿ ಮತ್ತು ಹಿರಿಯವರು ಸೇರಿ ಕೇಕನ್ನು ಕಟ್ ಮಾಡ್ತಾ ಇದ್ದಾರೆ. ನಮ್ಮಮ್ಮನ ಎಲ್ಲ ಅಕ್ಕ ತಂಗಿಯರು ಕೂಡ ಅದರಲ್ಲೇ ಇದ್ದಾರೆ, ನೀವು ನೋಡ್ಬೋದು. ಸಾಂಗ್ ಪ್ಲೇ ಮಾಡಿದ್ರಲ್ವ, ಕಾಪಿರೈಟ್ ಆಗುತ್ತೆ ಅಂತ ಹೇಳಿ ಬ್ಯಾಕ್ ಎಂಡಿಂದ ವಾಯ್ಸ್ ಕೊಡ್ತಾ ಇದ್ದೀನಿ. ಹಾಗೆ ನಾನು ಹೇಳ್ದಂಗೆ ಅಮ್ಮನ ಬರ್ಡೇ ಕೇಕ್ ಕೂಡ ಅಲ್ಲೇ ಕಟ್ ಮಾಡಿದ್ವಿ. ಅಮ್ಮ ತುಂಬ ಖುಷಿಯಾಗಿತ್ತು. ಅಮ್ಮನಿಗೆ ಗೊತ್ತಿಲ್ಲಾಗಿತ್ತು ನಾನು ನಾವು ಅಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಅಂಥೇಳಿ. ಹಾಗೆ ನಾನು, ನಮ್ಮ ಮನೆಯವರು ಮತ್ತು ಅಕ್ಕ ಭಾವ ಸೇರಿ ಅಲ್ಲೇ ಪ್ಲ್ಯಾನ್ ಮಾಡಿ ಅಲ್ಲೇ ಕೇಕನ್ನು ಕಟ್ ಮಾಡಿದ್ದು. ಅವ್ರಿಗೆ ತುಂಬ ಅಂದರೆ ತುಂಬ ಭಾಳ ಖುಷಿಯಾಗೋಯಿತು. ಏನಕ್ಕಂದರೆ ಅಲ್ಲಿ ಹಿರಿಯವರು ತುಂಬ ಜನ ಇದ್ದರು. ಹಾಗೆ ಫಾದರ್, ನಮ್ಮ ಚರ್ಚ್ ಫಾದರ್ ಕೂಡ ಅಲ್ಲೇ ಇದ್ದರು. ಮತ್ತು ಎಲ್ಲ ರಿಲೇಟಿವ್ಸ್ ಕೂಡ ಇತ್ತು. ಅದಕ್ಕೆ ಅವ್ರಿಗೆ ಬಾ ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಯಾವಾಗಲೂ ನಾವು ಕೇಕ್ ಕಟ್ ಮಾಡ್ತೀವಂದರೆ ನಮ್ಮಮ್ಮನಿಗೆ ಯಾವತ್ತೂ ಇಷ್ಟ ಇಲ್ಲ ಆಗಿತ್ತು. ಆದರೆ ಈ ಸಲ ಗೊತ್ತಿಲ್ಲ, ಭಾಳ ಅಂದರೆ ಭಾಳ ಖುಷಿಪಟ್ಟರು.
बरें देव बरें करूं, बरें जेवा आनी घरा खातीर मागा, म्हाका इल्लीशी वाट सोडा. या.
ಇವಾಗ ಜಸ್ಟ್ ಊಟ ಎಲ್ಲ ಆಗಿ ಎಲ್ಲರೂ ಹೋಗಿದ್ದಾರೆ. ಸ್ವಲ್ಪ ಜನ ಇದ್ದಾರೆ, ಸ್ವಲ್ಪ ಜನ ಹೋಗಿದ್ದಾರೆ. ದೂರ ದೂರ ಕಡೆಯಿಂದ ಬಂದಿದ್ರಲ್ಲ, ಒಂದು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮಾಡಿ ಹೋಗ್ತಾ ಇದ್ದಾರೆ. ಹಾಗೆ ಫಂಕ್ಷನ್ ಚೆನ್ನಾಗಾಯಿತು. ಹಾಗೆ ಅಮ್ಮನ ಬರ್ಡೇ ಕೂಡ ಇತ್ತಲ್ವ, ಕ್ಲಿಪ್ ತೋರಿಸಿದೆ. ಕೇಕ್ ಅಲ್ಲೇ ಕಟ್ ಮಾಡಿದ್ವಿ ಓಪ್ನಿಂಗಲ್ಲೇ. ಸೊ ಬರ್ಡೇಗಲ್ಲಿ ಇಲ್ಲಿದ್ದಾರೆ. ಸೊ ಇವರೇ ನಮ್ಮಮ್ಮ. ಯಾರೆಲ್ಲ ನೋಡಿಲ್ಲ, ಯಾರಿಗೆಲ್ಲ ಗೊತ್ತಿಲ್ಲ, ಅವ್ರಿಗೆ ನಮ್ಮಮ್ಮ. ಇವ್ರು ನಮ್ಮಮ್ಮನ ಫ್ರೆಂಡು, ಬೆಸ್ಟ್ ಫ್ರೆಂಡ್ಸು. ಸೊ ಹಾಗೆ ಎಲ್ಲರೂ ಕೂತ್ಕೊಂಡಿದ್ದಾರೆ. ನಮ್ಮ ಮನೆಯವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾವಾಗಲೂ ಕೆಲಸ ಇರೋದೇ. ಹಾಗೆ ನಿಮಗೆಲ್ಲಿ ನಿಮಗೆಲ್ಲರಿಗೂ ಮನೆ ತೋರಿಸಿಲ್ಲ ನಾನು, ಒಂದು ರೌಂಡ್ ಮನೆ ತೋರಿಸ್ಕೊ ಬರ್ತೀನಿ. ಹೊಸ ಮನೆ, ಬನ್ನಿ ತೋರಿಸ್ತೀನಿ. ಇದು ಹಾಲು. ಈ ಕಡೆ ಸೋಫಾ, ಆ ಕಡೆ ಟಿ ವಿಯನ್ನು ಇಟ್ಟಿದ್ದಾರೆ. ಇದು ಫಸ್ಟ್ ಬೆಡ್ರೂಮು. ಹಾಗೆ ಕಬರ್ಡ್ಸ್ ಮತ್ತು ಅಟ್ಯಾಚ್ ಬಾತ್ರೂಮ್ ಇದೆ. ಇದು ಡೈನಿಂಗ್ ಹಾಲು ಮತ್ತು ಬೇಸಿನ್ ಕೈ ತೊಳಿಲಿಕ್ಕೆ. ಇದು second room with attach bathroom.
ಇದು ಥರ್ಡ್ ಬೆಡ್ರೂಮು, ಯಾರೋ ಇದ್ದಾರೆ, ಸೊ ಡೋರ್ ಓಪನ್ ಮಾಡ್ತಾ ಇಲ್ಲ. ಇದು ಕಿಚನ್ನು. ಹಾಗೆ ಇದು ಒಂದು ಸ್ಟೋರ್ ರೂಮ್ ಥರ ಮಾಡಿದ್ದಾರೆ, ಎಕ್ಸ್ಟ್ರಾ ಏನಾದರೂ ಕಿಚನ್ ಐಟಮ್ಸ್ ಅಲ್ಲಿ ಇಡಲಿಕ್ಕೆ. ಹಾಗೆ ಈ ಕಡೆ ವಾಷಿಂಗ್ ಮಿಷಿನ್ ಮತ್ತು ಬಟ್ಟೆ ತೊಳಿಲಿಕ್ಕೆ ಕಟ್ಟೆ ಥರ ಮಾಡಿದ್ದಾರೆ. ಇದು ಕಾಮನ್ ಬಾತ್ರೂಮ್.
ಇವಾಗ ನಾವು ರೆಡಿಯಾಗಿ ಮೋಜಿನ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೆವೆನ್ ಓ ಕ್ಲಾಕಿಂದ ಸ್ಟಾರ್ಟ್. ನಿನ್ನೆ ತೋರಿಸಿದ್ವಲ್ವ, ಸೊ ಇವತ್ತು ಕೂಡ ಇದೆ. ಅದಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಯಾಕಂದ್ರೆ ನಿನ್ನೆ ನಮ್ಗೆ ಹೌಸಿಗೋಸಿಯಲ್ಲಿ ನನಗೆ ಫಸ್ಟ್ ಲೈನ್ ಸಿಕ್ತು. ಇಬ್ಬರಿಗೂ ಡಿಸ್ಟ್ರಿಬ್ಯೂಟ್ ಆಗೋಯ್ತು, ಒನ್ ಫಿಫ್ಟಿ ಒನ್ ಫಿಫ್ಟಿ. ಹಾಗೂ ನಮ್ಮ ಅಕ್ಕನಿಗೆ ಮೂರು ಬಾಟಲ್, ನಮ್ಮ ಮನೆಯವರಿಗೆ ಒಂದು ಬಾಟಲ್ ಸಿಕ್ಕಿತ್ತು. ಹಾಗೆ ಇವತ್ತು ನೋಡಬೇಕು ಎಷ್ಟು ಬಾಟಲ್ ಸಿಗ್ತದೆ, ಈ ಹೌಸಿಗೋಸಿಯಲ್ಲಿ ಯಾವ ಲೈನ್ ಸಿಗ್ತದೆ ಅಂತೇಳಿ. ಇವತ್ತು ಕೂಡ ಹೌಸಿಗೋಸಿ ಆಡ್ಲಿಕ್ಕೆ ಬಂದಿದ್ದೀವಿ.
ಇವತ್ತು ಕೂಡ ನಮ್ಮ ಅಕ್ಕನಿಗೆ ಮೂರು ಬಾಟಲ್ಸನ್ನು ಸಿಕ್ಕಿದೆ ಝಟ್ಪಟ್ಟಲ್ಲಿ. ಅವಳಿಗೆ ಪ್ರತಿ ಸಲ ಪ್ರತಿ ವರ್ಷ ಸಿಗ್ತಾನೇ ಇರುತ್ತೆ. ನಮ್ಮ ಮನೆಯವರು ಹೌಸಿಗೋಸಿ ಟಿಕೆಟನ್ನು ತರ್ತಾನೇ ಇದ್ದಾರೆ.
ಮೋಜಿನ ಜಾತ್ರೆಗೆ ಹೋಗಿ ಬಂದ್ವಿ. ಹಾಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಊಟ ಮಾಡ್ಕೊಂಡು, ಹಾಗೆ ಗಿಫ್ಟ್ಸ್ ಎಲ್ಲ ಬಂದಿತ್ತಲ್ವ, ಗಿಫ್ಟ್ಸ್ ಎಲ್ಲ ತೆಗಿತಾ ಇದ್ದಾರೆ.
ತುಂಬ ಗಿಫ್ಟ್ಸನ್ನು ಬಂದಿತ್ತು, ಒಳ್ಳೆ ಒಳ್ಳೆ ಗಿಫ್ಟ್ಸು, ಮನೆಗೆ ಯೂಸ್ ಆಗುತ್ತೆ ಥರನೇ ಗಿಫ್ಟ್ಸ್ ಬಂದಿತ್ತು.
ಇವತ್ತಿನ ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಾಯಿತು. ತುಂಬ ಟಯರ್ಡ್ ಆಗಿದ್ದೀವಿ. ಸೊ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.